ಸಿಎಂ ರಾಜಕೀಯ ಕಾರ್ಯದರ್ಶಿ ಗೋವಿಂದರಾಜು ಮೇಲೆ ಸ್ವತಃ ಸಿಎಂ ಸಿದ್ದರಾಮಯ್ಯ ಗರಂ ಆಗಿದ್ದಾರೆ. ಭಾಷಣದ ವೇಳೆ ಚೀಟಿಯನ್ನ ಕೊಡ್ತಾರೆ ಗೋವಿಂದರಾಜು, ಹಾಗಾಗಿನೇ ಕಿಡಿಕಾರ್ತಾರೆ ಸಿದ್ದರಾಮಯ್ಯ. ಏ ಹೋಗಯ್ಯ ಅಂತ ಸಿಎಂ ಸಿದ್ದರಾಮಯ್ಯ ಗರಂ ಆಗ್ತಾರೆ. ಭಾಷಣದ ಮಧ್ಯೆ ಚೀಟಿಯನ್ನ ತಂದು ಕೊಡ್ತಾರೆ ಗೋವಿಂದರಾಜು. ಗೊತ್ತಿಲ್ಲದನ್ನ ನಾನು ಹೇಳೋಕೆ ಹೋಗಲ್ಲ, ಗೋವಿಂದರಾಜು ಕೊಟ್ಟ ಚೀಟಿ ಈ ಸಂದರ್ಭದಲ್ಲಿ ಹರಿದು ಹಾಕ್ತಾರೆ ಸಿಎಂ.
ನನಗೆ ಯಾಕೆ ನೋಡಿ ಈ ಮಧ್ಯದಲ್ಲಿ
ಇವತ್ತು ಮಕ್ಕಳ ದಿನಾಚರಣೆ ಕಾರ್ಯಕ್ರಮದ ಸಂದರ್ಭ ನಡೆದಂತಹ ಬೆಳವಣಿಗೆ ಇದು.
ನಮಗೆ ಗೊತ್ತಿರೋದು ಮಾತ್ರ ಹೇಳ್ತೀವಿ, ಗೊತ್ತಿಲ್ಲದೆಲ್ಲ ಹೇಳಕ್ಕಾಗಲ್ಲ. IIT ಇವೇನು ಬರ್ದಿದ್ದಾರೆ ಅಂತಂದ್ರೆ ಐನೂ ಒಂದೇ ತರ ಬರ್ದಿದ್ದಾರೆ, ಟೀನೂ ಒಂದೇ ತರ ಬರ್ದ್ಬಿಟ್ಟಿದ್ದಾರೆ. ಏಯ್ ನಡೆಯಕ್ಕೆ ಕೂತ್ವಿ ನೀನು ITI. ನನಗೆ ಯಾಕೆ ನೋಡಿ ಈ ಮಧ್ಯದಲ್ಲಿ ಚೀಟಿ ಕೊಡೋದೆಲ್ಲ ಬಿಟ್ಬಿಡ್ಬೇಕು. ನಮಗೆ ಗೊತ್ತಿರೋದು ಮಾತ್ರ ಹೇಳ್ತೀವಿ, ಗೊತ್ತಿಲ್ಲದೆಲ್ಲ ಹೇಳಕ್ಕಾಗಲ್ಲ. IIT ಇವೇನು ಬರ್ದಿದ್ದಾರೆ ಅಂತಂದ್ರೆ ಐನೂ ಒಂದೇ ತರ ಬರ್ದಿದ್ದಾರೆ, ಟೀನೂ ಒಂದೇ ತರ ಬರ್ದ್ಬಿಟ್ಟಿದ್ದಾರೆ. ಏಯ್ ನಡೆಯಕ್ಕೆ ಕೂತ್ವಿ ನೀನು ITI. ನನಗೆ ಯಾಕೆ ನೋಡಿ ಈ ಮಧ್ಯದಲ್ಲಿ ಚೀಟಿ ಕೊಡೋದೆಲ್ಲ ಬಿಟ್ಬಿಡ್ಬೇಕು. ನಮಗೆ ಗೊತ್ತಿರೋದು ಮಾತ್ರ ಹೇಳ್ತೀವಿ, ಗೊತ್ತಿಲ್ಲದೆಲ್ಲ ಹೇಳಕ್ಕಾಗಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.